ಎಲ್ಲರಿಗೂ ನಮಸ್ಕಾರ. ಬಸವಣ್ಣನವರ ಚಾರಿತ್ರಿಕ ವಚನಗಳ ಮುಂದುವರಿಕೆ ಎರಡನೆಯ ವಿಡಿಯೋ ಇದು. ಬಸವಣ್ಣನ ಮೇಲೆ ಶರಣರ ಮುನಿಸು ಹ್ಯಾಂಗಿತ್ತು ಅಂತ ಹೇಳಲಿಕ್ಕೆ ಕೆಲವು ವಚನಗಳ ಆಧಾರವಾಗಿವೆ, ಅವನ್ನ ನೋಡೋಣ. ಕೆಲವು. ಚಂದ್ರನು ಅಮೃತಕರನಾದಡೇನಯ್ಯ, ಒಳಗಣ ಕಳಂಕ ಬಿಡದನ್ನಕ್ಕರ. ನೋಡು, ಚಂದ್ರನು ಅಮೃತಕರನಾದ ಆದಡೇನಯ್ಯ, ಒಳಗಣ ಕಳಂಕ ಬಿಡದನ್ನಕ್ಕರ. ಸೂರ್ಯ ಮಹಾಪ್ರಕಾಶನಾದಡೇನಯ್ಯ, ಅಸ್ತಮಾನಕ್ಕೆ ಅಸ್ತಂಗತನೆಂಬ ಹೀನ ಬಿಡದನ್ನಕ್ಕರ. ಆನು ನಿಮ್ಮ ಕೃಪೆಯ ಪಡೆದು ಫಲವೇನಯ್ಯ, ನಿಮ್ಮ ಶರಣರು ಎನ್ನ ಮೇಲೆ ಮುನಿದು ಹೋದ ಬಳಿಕ. ಕೂಡಲ ಸಂಗಮ ದೇವಯ್ಯ, ನಿಮ್ಮ ಶರಣರ ಮನದಲ್ಲಿ ಎನ್ನ ಮೇಲೆ ಕರುಣ ಹುಟ್ಟಿ ಬಪ್ಪಂತೆ ಮಾಡಯ್ಯ ಅಂತ. ಇದು ಹನ್ನೊಂದು ನೂರ ಎಂಬತ್ಮೂರನೆಯ ವಚನ. ಇವೆಲ್ಲವೂ ಚಾರಿತ್ರಿಕ ವಚನಗಳೇ ಇವು. ನೋಡು, ಚಂದ್ರನು ಅಮೃತಕರನಾದಡೇನಯ್ಯ, ಒಳಗಣ ಕಳಂಕ ಬಿಡದನ್ನಕ್ಕರ. ಸೂರ್ಯ ಮಹಾಪ್ರಕಾಶನಾದಡೇನಯ್ಯ, ಅಸ್ತಮಾನಕ್ಕೆ ಅಸ್ತಂಗತನೆಂಬ ಹೀನ ಬಿಡದನ್ನಕ್ಕರ. ಆನು ನಿಮ್ಮ ಕೃಪೆಯ ಪಡೆದು ಫಲವೇನಯ್ಯ, ನಿಮ್ಮ ಶರಣರು ಎನ್ನ ಮೇಲೆ ಮುನಿದು ಹೋದ ಬಳಿಕ. ಕೂಡಲ ಸಂಗಮ ದೇವಯ್ಯ, ನಿಮ್ಮ ಶರಣರ ಮನದಲ್ಲಿ ಎನ್ನ ಮೇಲೆ ಕರುಣ ಹುಟ್ಟಿ ಬಪ್ಪಂತೆ ಮಾಡಯ್ಯ ಅಂತ ಹನ್ನೊಂದು ನೂರ ಎಂಬತ್ಮೂರನೇ ವಚನ. ನೋಡಿ, ಇಲ್ಲಿ ಬಸವಣ್ಣನವರಿಗೆ ಕೂಡಲ ಸಂಗಮನಾಥನ ಕೃಪೆ ತಡವಾಗಿ ಆಯಿತು. ಶಿವನ ಕೃಪೆಯಾದ ಮೇಲೆ ಶರಣರು ಅವರು ಮುನಿಸ್ಲಿಕ್ಕೆ ಶುರುವಾದ್ರು, ಆ ಮುನಿಸು ಕಾಡ್ಲಿಕ್ಕೆ ಶುರುವಾಯಿತು. ಬಸವಣ್ಣನವರಿಗೆ ಶಿವಕೃಪೆ ದೊರಕಿದ್ದು ವ್ಯರ್ಥ ಅನಿಸ್ಬಿಡ್ತಾವಾಗ. ಯಾಕಂದ್ರೆ ಶಿವ ಒಲಿದ, ಆದ್ರೆ ಶರಣರು ಮುನಿಸಿಕೊಂಡು ಬಿಟ್ರು. ಅದು ಅವರಿಗೆ ಸಾರ್ಥಕ ಅನ್ನಿಸ್ಲಿಲ್ಲ. ಅದು ಅವ್ರು ಅದಕ್ಕೆ ಹಿಂಗೆ ತರ್ಕಿಸ್ತಾರೆ ಅವರು. ಶಿವನ ಮುಂದೆ ತರ್ಕ ಇದು. ನೋಡಿ, ಚಂದ್ರನಲ್ಲಿರುವ ಒಳಗಿನ ಕಲೆ ಕಳಂಕ ಹೋಗದ ಹೊರತು ಅವನು ಅಮೃತಕರನಾಗಿದ್ದರೂ ಏನು ಪ್ರಯೋಜನವಿಲ್ಲ. ಅಂದ್ರೆ ಚಂದ್ರನಲ್ಲಿ ಕಲೆ ಏನ್ ಕಾಣ್ತದಲ್ಲ ಅದು ಅದು ಹೋಗ್ಬೇಕದು. ಅದು ಹೋಗದೇ ಇದ್ರೆ ಅವನು ಅಮೃತಕರನಾಗಿದ್ರು ಕೂಡ ಯಾವ ಪ್ರಯೋಜನವಿಲ್ಲ ಅನ್ನುವಂಥ ಒಂದು ವಾದ ಇದು. ಅವನ ಪ್ರಕಾಶಕ್ಕೆ ಅದೊಂದು ಕುಂದು. ಅದೇ ರೀತಿ ಸೂರ್ಯನೇನೋ ಮಹಾಪ್ರಕಾಶನೇ ಸರಿ, ಆದರೆ ಅವನಿಗೂ ಒಂದು ಕುಂದುಂಟಲ್ಲ, ಅವನು ಅಸ್ತಂಗತನಾಗುವುದಿಲ್ಲವೇ? ಹಾ ಅದೇ ರೀತಿ ನಾನು ನಿನ್ನ ಭಕ್ತನಾದ್ರೂ ಕೂಡ ಯಾವ ಪ್ರಯೋಜನವಿಲ್ಲ. ಯಾಕಪ್ಪ ಅಂದ್ರೆ ನನ್ನ ಮೇಲೆ ಶರಣರ ಮುನಿಸೆಂಬ ಕಾರ್ಮೋಡ ಕವಿದಿದೆ. ಆದ್ದರಿಂದ ನನ್ನ ಕೋರಿಕೆ ಏನು ಅಂತ ಹೇಳಿದ್ರೆ, ಪರಮಾತ್ಮನೇ, ನಾನು ನಿಮ್ಮ ಕೃಪೆಗೆ ಪಾತ್ರನಾದರೂ ಪ್ರಯೋಜನವಿಲ್ಲದಂತಾಗಿದೆ. ಆ ನಿಮ್ಮ ಶರಣರ ಮನದಲ್ಲಿ ಎನ್ನ ಮೇಲೆ ಕರುಣ ಹುಟ್ಟಿ ಬಪ್ಪಂತೆ ಮಾಡಯ್ಯ ಅಂತ ಪ್ರಾರ್ಥನೆ ಮಾಡ್ಕೋತಾರೆ. ನೋಡಿ, ಈಗಾಗಲೇ ನಾನು ಹಿಂದಿನ ಚರ್ಚೆಯಲ್ಲಿ ತಿಳಿಸಿದಂತೆ ಬಸವಣ್ಣನವರಿಗೆ ಭಕ್ತನಾಗಲು ಅಡ್ಡಿಪಡಿಸಿದವನು ಶಿವನಲ್ಲ, ಆ ಮೊದಲಿನಿಂದಲೂ ಶಿವಭಕ್ತರಾಗಿರ್ತಕ್ಕಂಥವರು. ನೋಡಿ, ಇದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಇದು.
ಅಂದ್ರೆ ಬಸವಣ್ಣ ಒಬ್ಬ ಶಿವಭಕ್ತನಾಗಲಿಕ್ಕೆ ಯಾರಿಂದ ಅಡ್ಡಿ ಇತ್ತು? ಶಿವನಿಂದ ಅಡ್ಡಿ ಇರಲಿಲ್ಲ, ಅಥವಾ ಬೇರೆ ಯಾರಿಂದ ಅಡ್ಡಿ ಇರಲಿಲ್ಲ. ಆ ಮೊದಲಿನಿಂದಲೂ ಯಾರು ಶಿವಭಕ್ತರಾಗಿ ಇದ್ದರೋ ಆ ಧಾರ್ಮಿಕ ಕ್ಷೇತ್ರದಲ್ಲಿ ಅವರಿಂದ ಅಡ್ಡಿ ಇತ್ತು, ಮುನಿದವರು ಅವರು. ಹಾಗಾಗಿ ಇವರು ಮುನಿದದ್ದಾದ್ರೂ ಏಕಿರಬಹುದು ಅನ್ನೋ ಪ್ರಶ್ನೆ ಬರ್ತದೆ ಇಲ್ಲಿ. ಯಾಕೆ ಮುನಿಸ್ಕೊಂಡ್ರು ಅವ್ರು ಹಂಗಾದ್ರೆ? ಬಸವಣ್ಣ ಭಕ್ತರಾದ್ರೆ ಇವ್ರಿಗೇನು ತೊಂದರೆ ಅಂತ. ಆ ಸನಾತನ ಶಿವಭಕ್ತರ ಇಚ್ಛೆಗೆ ವಿರುದ್ಧವಾಗಿ ಬಸವಣ್ಣನವರು ಕೂಡಲ ಸಂಗಮನಾಥನ ಭಕ್ತನಾದದ್ದೇ ಅವರ ಮುನಿಸಿಗೆ ಬಹುಶಃ ಕಾರಣವಿರಬೇಕು ಅಂತ. ಯಾಕಂದ್ರೆ ಬಸವಣ್ಣನವರು ಬಂದು ಅಲ್ಲಿ ಕಪ್ಪಡಿಯ ಸಂಗಮನಾಥನಲ್ಲಿ ಅವರು ಅಂಗಲಾಚಿ ಬೇಡಿದಾಗಲೂ ಕೂಡ ಯಾರು ಇವರನ್ನ ಭಕ್ತರ ಲೋಕಕ್ಕೆ ಒಳಗಡೆ ಕರ್ಕೊಳ್ಳೋದೇ ಇಲ್ಲ ಅವರು. ಆ ಅವಾಗ ಅವರು ಬಹಳ ಸಂಕಟ ಎದುರಿಸ್ತಾರೆ. ಆ ಸಂಕಟದ ಸಂದರ್ಭದ ವಚನವೇ ಇವನಾರವ ಇವನಾರವನೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ ಅಂತ ಹೇಳಿದ್ದವರು. ಅಂದ್ರೆ ಅವರು ಪರ ಪರಮಾತ್ಮನ ಮುಂದೆ ನಿವೇದಿಸಿಕೊಳ್ತಾರೆ ಅವರು, ಇವ್ರು ಏನದರಲ್ಲ ಈ ಸನಾತನ ಶಿವಭಕ್ತರು ನಾನು ಒಳಗೆ ಕರ್ಕೊಳ್ತಾ ಇಲ್ಲ, ಅವ್ರ ಬಾಯಲ್ಲಿ ನೀನು ಇವ್ರು ಆರವ ಇವನಾರವ ಅಂತ ಅನ್ಸ್ಬೇಡಪ್ಪ, ಇವು ನಮ್ಮವ ಇವು ನಮ್ಮವ ಅಂತ ಅನ್ಸು, ಆ ಬುದ್ಧಿ ಬರುವಂತೆ ಮಾಡು, ನನ್ನನ್ನು ಕೂಡ ಅವರಂತೆ ಒಬ್ಬ ಶಿವಭಕ್ತ ಅಂತ ಭಾವಿಸಿಕೊಳ್ಳುವಂತೆ ಆ ಬುದ್ಧಿಯನ್ನು ಕರುಣಿಸುವಂತ ಹೇಳುವಂತ ಮಾತದು ನೋಡಿ. ಅದೇ ರೀತಿಯ ವಚನ ಇದು. ಹಾಗಾಗಿ ಇಲ್ಲಿ ಆ ಭಕ್ತನಾಗುವ ಮೊದಲೊಂದು ಕಷ್ಟ, ಅದಾದ ಮೇಲೆ ಮತ್ತೊಂದು ಕಷ್ಟಕ್ಕೆ ಸಿಲುಕಿದ ಬಸವಣ್ಣ ಆ ಕಷ್ಟದಿಂದ ಪಾರಾಗಲಿಕ್ಕೆ ಇರ್ತಕ್ಕಂಥ ಏಕೈಕ ಮಾರ್ಗ ಅಂದ್ರೆ ಶಿವನ ಒಲಿಮೆಯಂತೆಯೇ ಭಕ್ತರ ಒಲಿಮೆಯನ್ನು ಕೂಡ ತಾನು ಸಂಪಾದಿಸ್ಬೇಕು ಅಂತ. ಬರೀ ಶಿವನ ಒಲಿಮೆ ಆದ್ರೆ ಸಾಲದು, ತಾನು ನೆಮ್ಮದಿಯಿಂದ ಭಕ್ತಿ ಜೀವನ ನಡೆಸ್ಕೊಂಡು ಹೋಗ್ಬೇಕಾದ್ರೆ ಈ ಶಿವಭಕ್ತರ ಒಲಿಮೆಯು ಕೂಡ ನನಗೆ ಆಗ್ಬೇಕು, ಅವರ ಸ್ನೇಹ ಸಂಪಾದನೆ ನನಗೆ ಸಿಗಬೇಕು ಅನ್ನುವಂಥ ಒಂದು ಆ ಇಂಪಾರ್ಟೆನ್ಸ್ ಅನ್ನು ಅವ್ರು ಕಂಡುಕೊಳ್ತಾರೆ ಅವರು. ಆ ಕಾರಣಕ್ಕಾಗಿ ಅವರು ಕೂಡಲ ಸಂಗಮ ದೇವಯ್ಯ ನಿಮ್ಮ ಶರಣರ ಮನದಲ್ಲಿ ಎನ್ನ ಮೇಲೆ ಕರುಣ ಹುಟ್ಟಿ ಬಪ್ಪಂತೆ ಮಾಡಯ್ಯ ಅಂತ ಅವ್ರು ಕೇ ಪ್ರಾರ್ಥನೆ ಮಾಡ್ಕೊಳ್ತಾ ಇರೋದು. ನನಗೆ ಇವ್ರ ಸಂಘವೂ ಕೂಡ ಬೇಕು, ಇವ್ರ ಸಂಘ ಇಲ್ಲದೆ ಬರೀ ನಾನು ಶಿವನ ಒಲಿಮೆಯಿಂದಲೇ ನಾನು ಆ, ಏನೋ ಮಾಡಿಬಿಡ್ತೀನಿ ಅಂತ ಹೇಳೋದು ಸರಿಯಲ್ಲ. ಇವ್ರ ಒಲಿಮೆಯೂ ಕೂಡ ನನಗೆ ಬೇಕು, ಇವ್ರ ಸಹವಾಸವೂ ಕೂಡ ನನಗೆ ಬೇಕು ಅನ್ನೋ ಮಾತನ್ನು ಹೇಳ್ತಾರೆ ಅವರು. ಆಮೇಲೆ ಇನ್ನೊಂದು, ಶರಣ ಚಳುವಳಿಯ ಪ್ರಾರಂಭದಲ್ಲಿ ಊರ ಜನರ ದೂಷಣೆಗೊಳಗಾದ ಶರಣರ ಬಗ್ಗೆ ಒಂದು ವಚನ ಬಸವಣ್ಣನವರದೇ ಇದೆ. ಒಂದು ಚಳುವಳಿ ಅಂದ್ರೆ ಇವ್ರದ್ದೇನು ವಚನಕಾರರ ಚಳುವಳಿ ಪ್ರಾರಂಭ ಆಯಿತು ಅಂತ ನಾವೇನ್ ಹೇಳ್ತೀವಲ್ಲ, ಆಗ ಈ ಸಾಮಾನ್ಯವಾದ ಜನ ಬಹುಶಃ ಇವತ್ತು ಕೂಡ ಶರಣ ಚಳುವಳಿ, ಶರಣರ ವಚನಗಳು, ಶರಣರ ವೈಚಾರಿಕತೆಯನ್ನ ನೇರವಾಗಿ ಒಪ್ಪಿಕೊಂಡಂತ ಜನ ಜನರು ನಮ್ಮಲ್ಲಿ ಇಲ್ಲ. ಅದನ್ನು ಯಾವುದೋ ಒಂದು ರೀತಿಯಲ್ಲಿ ಅನುಮಾನಿಸುವ, ಯಾವುದೋ ಒಂದು ರೀತಿಯಲ್ಲಿ ಪ್ರಶ್ನಿಸುವ, ಅಥವಾ ಅದನ್ನು ಯಾವುದೋ ಒಂದು ರೀತಿಯಲ್ಲಿ ಉಲ್ಲಂಘಿಸುವ ಜನರದರ ಹೊರತು ಅದನ್ನ ಪರಿಪಾಲಿಸುವ ಜನರು ಇಲ್ಲ.
ಹಾಗಾಗಿ ಅವತ್ತಿನ ಕಾಲಕ್ಕೆ ಇದು ಸಹಜ. ಇನ್ನು ಯಾಕಂದ್ರೆ ಸನಾತನತೆ ಇನ್ನೂ ದಟ್ಟವಾಗಿದ್ದ ಕಾಲ ಅದು. ಹಾಗಾಗಿ ನೋಡ್ರಿ, ಇಲ್ಲಿ ಊರಿಗೆ ಹೊಸಬರು ಬಂದರೆ ಪುರದೊಳಗಣ ಶ್ವಾನ ನೋಡಿ ಬಗುಳದೆ ಸುಮ್ಮನೆ ಬಿಡುವುದೇ. ಯಾರಾದ್ರೂ ಊರು ಹೊರಗಿಂದ ಹೊಸಬರು ಬಂದ್ರೆ ಊರೊಳಗೆ ನಾಯಿಗಳೆಲ್ಲ ಗೌ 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 ಅಂತ ದೊಡ್ಡ ಗದ್ದಲನೆ ಮಾಡ್ತಾವು. ಯಾಕಂದ್ರೆ ಪರಕೀಯರು ಬಂದ್ರೆ ನಾಯಿಗಳು ಅಷ್ಟು ಸುಲಭವಾಗಿ ಒಳಗೆ ಯಾರನ್ನು ಬಿಟ್ಕೊಳ್ಳೋದಿಲ್ಲ ಅವು. ಊರಿಗೆ ಹೊರಗಾದ ಶರಣರು ಊರೊಳಗಳ ಮಧ್ಯದೊಳಿರಲು ಆ ದೂಷಕರು ದೂಷಿಸದಿಪ್ಪರೇ ಅಯ್ಯ ಅಂತ ಪ್ರಶ್ನೆ ಮಾಡ್ತಾರೆ ಅವರು. ಇವರು ಊರಿಗೆ ಹೊರಗಾದವರು, ಇವರು ಯಾರು ಶರಣರು. ಆ ಸಂಸಾರಿಕರಿಗೆ, ಭವಬಂಧನದಲ್ಲಿ ಸಿಲುಕಿದವರಿಗೆ, ಪ್ರಾಪಂಚಿಕರಿಗೆ, ಆ ಆಮೇಲೆ ಧರ್ಮವನ್ನು ಒಂದು ವ್ಯಾಪಾರ ಅಂತ ತಿಳ್ಕೊಂಡವರಿಗೆ, ಇವರಿಗೆಲ್ಲ ಶರಣರು ಅವರ ಆಲೋಚನೆಯಲ್ಲಿ, ಅವರ ನಡೆನುಡಿಯಲ್ಲಿ ಎಲ್ಲದರಲ್ಲೂ ಭಿನ್ನ ಅವರು. ಹಂಗಾಗಿ ಅವರು ಊರ ಹೊರಗಿನ ಶರಣರು ಊರ ಒಳಗೆ ಬಂದ್ರಂದ್ರೆ ಮತ್ತೆ ಇವರು ಊರೊಳಗಿರೋರು ದೂಷಿಸದೆ ಬಿಡ್ತಾರ, ದೂಷಣೆ ಮಾಡೇ ಮಾಡ್ತಾರ ಅವರು ಅಂತ. ದೂಷಕರ ಧೂಮಕೇತುಗಳು ನಿಮ್ಮ ಶರಣರು ಕೂಡಲ ಸಂಗಮದೇವ. ಆದ್ರ ಇವರು ದೂಷಕರಿಗೆ ಎದುರಲ್ಲ ಇವರು ಶರಣರು ಅಂತ, ದೂಷಕರ ಧೂಮಕೇತುಗಳು ನಿಮ್ಮ ಶರಣರು ಅಂತ. ಆ ರೀತಿ ತಮ್ಮ ಆತ್ಮವಿಶ್ವಾಸ ಮತ್ತು ಆತ್ಮಬಲವನ್ನ ಶರಣರ ಬಗ್ಗೆ ಬಸವಣ್ಣನವರು ತೋರಿಸ್ತಾರೆ. ಇದು ಸಾವಿರದ ಎಪ್ಪತ್ತನೇ ವಚನ ಇದು. ಬಟ್ ಇಲ್ಲಿ ಆ ಊರಿಗೆ ಹೊರಗಾದ ಶರಣರು ಊರೊಳಗಣ ಮಧ್ಯದೊಳಿರಲು ದೂಷಕರು ದೂಷಿಸದಿಪ್ಪರೆ ಅಯ್ಯ ಎಂಬ ಸಾಲು ನನಗೆ ಬಹಳ ಮುಖ್ಯ. ನಾನು ಹೇಳಿದೆ, ಊರಿಗೆ ಹೊರಗಾದವರು ಅಂದ್ರೆ ಆ ಎಲ್ಲ ನಡೆ ನುಡಿ ಎಲ್ಲ ವಿಚಾರದಲ್ಲಿ ವಿಭಿನ್ನವಾದವರು ಅಂತ ಒಂದ್ ಕಡೆ ಆದ್ರೆ, ತಳ ಸಮುದಾಯದ ದಲಿತ ಶರಣರು ಅಂತಾನೂ ನಾವಿಲ್ಲಿ ಅರ್ಥ ಮಾಡ್ಲಿಕ್ಕೆ ಸಾಧ್ಯವಿದೆ. ಯಾಕಂದ್ರೆ ಊರ ಹೊರಗಿದ್ದಾರೆ ಅವರು, ಅವರೆಲ್ಲರೂ ಈಗ ಲಿಂಗ ಕಟ್ಟಿಕೊಂಡು ಊರೊಳಗೆ ಬಂದಾಗ ಇವರಿಗೆ ಊರೊಳಗಿನ ಶರಣರಿಗೆ ಆತಂಕ, ಭಕ್ತರಿಗೆ ಆತಂಕ ಶುರುವಾಗ್ಬಿಡ್ತದೆ. ಆ ಈ ದಲಿತರು ದೀಕ್ಷೆಯಿಂದ ಶರಣರಾಗಿ ಊರ ಮಧ್ಯೆ ನೆಲೆಸುವಂತಾಗಿದ್ದು ಒಂದು ಸಾಮಾಜಿಕ ಸಾಂಸ್ಕೃತಿಕ ಕ್ರಾಂತಿ ಇದು ಅಲ್ವಾ. ಅವ್ರು ಮೊದ್ಲು ಊರು ಹೊರಗಿರ್ತಿದ್ರು, ಆ ಊರು ಹೊರಗಿದ್ದು ಸಂಬೋಳಿ ಸಂಬೋಳಿ ಅಂತ ಊರೊಳಗೆ ಬರ್ತಿದ್ರು. ಅಂಥವ್ರು ದೀಕ್ಷಿತರಾಗಿ ಶಿವಭಕ್ತರಾಗಿ ಊರೊಳಗೆ ಬಂದ್ರಲ್ಲ, ಊರ ಮಧ್ಯದಲ್ಲಿ ನೆಲೆಸುವಂತಾದ್ರಲ್ಲ, ಅದು ಒಂದು ರೀತಿಯ ಕ್ರಾಂತಿ ಅದು. ಈ ಕ್ರಾಂತಿಯಿಂದ ಆತಂಕಗೊಂಡವರು ಯಾರು? ಸನಾತನಿಗಳು. ಅಂದರೆ ಕೇವಲ ವೈದಿಕರು ಮಾತ್ರ ಅಲ್ಲ, ಸನಾತನ ಶಿವಭಕ್ತರು, ಶೈವರು ಅಂತ ನಾವೇನು ಕರಿತೀವಲ್ಲ, ಕಾಳಾಮುಖ, ಕಾಪ್ ಈ ಪಾಶುಪತ, ಲಾಕುಳಾದಿ ಸನಾತನ ಶೈವರು ಅವರು ಕೂಡ. ಏಕೆಂದರೆ ಬಸವಣ್ಣನವರನ್ನ ಬ್ರಾಹ್ಮಣರಿಗಿಂತ ಹೆಚ್ಚು ವಿರೋಧಿಸಿದವರು ಈ ಸನಾತನ ಶೈವರು. ಬರೀ ಬ್ರಾಹ್ಮಣರ ಈ ನಮ್ಮ ವಚನಾಧ್ಯಯನಕಾರರು ಏನ್ ಮಾಡ್ತಾರಂದ್ರೆ ಕೇವಲ ಬ್ರಾಹ್ಮಣ ವೈದಿಕ ವಿರೋಧಿ ಮಾತ್ರ ಅದೊಂದು ಅಂಶವನ್ನು ಎತ್ತಿಡಿತಾರೆ ಅವರು. ಆದ್ರೆ ಇಲ್ಲಿ ಸನಾತನ ಶೈವ ವಿರೋಧ ಅದಕ್ಕಿಂತ ಬಲವಾಗಿತ್ತು ಅನ್ನೋದನ್ನ ಮರೆತು ಬಿಡ್ತಾರೆ. ಅದನ್ನ ಇಲ್ಲಿ ನಾವು ಗಮನಿಸಬೇಕದು. ಆ ಹಾಗಾಗಿ ಇವರ ವಿರೋಧವನ್ನ ಹಿಮ್ಮೆಟ್ಟಿಸ್ತಕ್ಕಂಥ ತಾಕತ್ತು ಶರಣರಿಗಿತ್ತು. ಅದಕ್ಕೆ ಅವ್ರು ಹೇಳ್ತಾರೆ ಬಸವಣ್ಣ ದೂಷಕರ ಧೂಮಕೇತುಗಳು ಅಂತ ಹೇಳ್ಬಿಟ್ಟು. ನೋಡಿ, ಈ ವಚನ ಒಂದು ಸನ್ನಿವೇಶ, ಆ ಕಣ್ಮುಂದೆ ತಂದು ನಿಲ್ಲಿಸ್ತತೆ ಅಂತ ಅನಿಸ್ತತೆ. ಇದೇನಂದ್ರೆ ಊರಿಗೆ ಹೊರಗಾದ ಅಪರಿಚಿತರು, ದಾಸರು, ಭಿಕ್ಷುಕರು, ತಿರುಗು ವ್ಯಾಪಾರಿಗಳು, ವಿಚಿತ್ರ ವೇಷದವರು ಊರೊಳಗೆ ಬಂದಾಗ ನಾಯಿಗಳು ಗೌ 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 ಅಂತ ಬರ್ತಕ್ಕಂಥದ್ದು. ಆ ಆದ್ದರಿಂದ ಅವರು ಆತ್ಮರಕ್ಷಣೆಗಾಗಿ ಒಂದು ಕೋಲು, ಯಾವಾಗ ಒಂದು ಕೋಲು ಹಿಡ್ಕೊಂಡಿರ್ತಾರೆ ಅವರು. ಬಸವಾದಿ ಶರಣರ ಹೊಸ ಧಾರ್ಮಿಕ ಪಂಥದ ಹೊಸ ಅಲೆ ಶುರುವಾದಾಗ ಊರು ಊರಿಗೆ ಅಲೆದು ಹೊಸ ಭಕ್ತಿಯ ವಿಚಾರಗಳನ್ನ ವಚನಗಳ ಮುಖಾಂತರ, ಪ್ರವಚನಗಳ ಮೂಲಕ ಜನರಿಗೆ ಮುಟ್ಟಿಸಿ ಜನರನ್ನ ಭಕ್ತರನ್ನಾಗಿಸುವ ಪ್ರಯತ್ನ ಅವರು ಶುರು ಮಾಡಿದಾಗ ಊರೊಳಗಿನ ಜನ ಇವರನ್ನ ಬಹಳ ಅನುಮಾನದಿಂದ ನೋಡಿರುವುದು, ಇವರಿಗೆ ಪ್ರತಿರೋಧ ಒಡ್ಡಿರ್ತಕ್ಕಂಥದ್ದು, ಇವರನ್ನ ಬೈದಿರ್ತಕ್ಕಂಥದ್ದು, ಇದು ಇದೆಲ್ಲ ನಿರೀಕ್ಷಿತವೇ. ಇದು ಹೊಸದಾಗಿ ಇವರು ವಚನಗಳನ್ನು ಹೇಳಿ ಅವರಿಗೆ ತಿಳುವಳಿಕೆಯನ್ನು ಹೇಳಿ ಅವರಿಗೆ ದೀಕ್ಷೆ ಕೊಡ್ತಕ್ಕಂಥದ್ದು, ನೀವು ಶಿವಭಕ್ತರಾಗಿ ಈ ರೀತಿ ನಡೀರಿ ಅಂತ, ನಿಮ್ಮ ನಡವಳಿಕೆಗಳಲ್ಲಿ ಈ ರೀತಿ ಬದಲಾವಣೆ ತಂದ್ಕೊಳ್ರಿ ಅಂತ ಹೇಳ್ತಕ್ಕಂಥದ್ದು, ಇವೆಲ್ಲದೂ ಕೂಡ ನಡೆದಾಗ ಆ ಊರೊಳಗಿನವರು ಇವರನ್ನು ಅನುಮಾನದಿಂದ ಆತಂಕದಿಂದ ನೋಡಿರ್ತಕ್ಕಂಥದ್ದು, ಸ್ವಲ್ಪ ಸಂಘರ್ಷವೂ ಕೂಡ ಶುರುವಾಗಿರ್ತಕ್ಕಂಥದ್ದು ಇದು ನಿರೀಕ್ಷಿತವೇ ಇದು. ಹಾಗಾಗಿ ಶರಣರ ದೃಷ್ಟಿ ಧೋರಣೆ ಆಗಲೇ ತಿಳಿದಿರುವಂತೆ ಮುಖ್ಯವಾಗಿ ಜನಪದ ದೈವ ವಿರೋಧಿ, ತಾಂತ್ರಿಕ ವಿರೋಧಿ, ಸನಾತನ ಶೈವ ವಿರೋಧಿ, ವೈದಿಕ ವಿರೋಧಿ, ಇವು ಇವಿಷ್ಟು ಮುಖ್ಯವಾಗಿ ಗಮನಿಸಬೇಕು. ಶರಣರು ಎದೆದಕ್ಕೆ ವಿರುದ್ಧ ಇದ್ರು ಅಂದ್ರೆ ಆ ಜನಪದ ದೈವ, ತಾಂತ್ರಿಕ ದೈವ ವಿರೋಧಿಯಾಗಿದ್ರು ಅವರು ಮೊದಲು, ಸನಾತನ ಶೈವ ವಿರೋಧಿಯೂ ಆಗಿದ್ರು, ವೈದಿಕ ವಿರೋಧಿಯೂ ಆಗಿದ್ರು ಅವರು. ಆ ಬಹುಶಃ ಇಡೀ ಊರಿಗೂರೇ ಇವರೇ ತುಂಬಿರುವಂತಹ ಸನ್ನಿವೇಶ ಅದು. ಎಲ್ಲರೂ ಸನಾತನ ಶೈವರೇ, ಎಲ್ಲರೂ ಜನಪದ ದೈವ, ಮಣ್ಣು ದೈವ, ಮಸಣಿ ದೈವ ಆ ಅಂತಂದು ಮರದೈವ ಅಂತ ಅಂತ ಹೇಳ್ತಕ್ಕಂಥವ್ರೆ, ಎಲ್ಲರೂ ವೈದಿಕರ ಅನುಯಾಯಿಗಳೇ ಇರುವಂತ ಇಂಥ ಒಂದು ಕಾಲದಲ್ಲಿ ಊರು ಊರಿಗೆ ಊರೇ ಅವರೇ. ಅವಾಗ ಇವರು ಹೊಸಬರೇ, ಇವರು ಯಾರು ಶರಣರು, ಇವ್ರದ್ದು ಹೊಸ ಗಾಳಿ, ಹೊಸ ಕ್ರಾಂತಿ ಇವ್ರದ್ದು. ಹಾಗಾಗಿ ಅಲ್ಲಿ ಒಂದು ನಾಯಿ ಬೆನ್ನತ್ತುವಂಥ ಸನ್ನಿವೇಶ ಇವರಿಗೆ ನಿರ್ಮಾಣ ಆಗಿರ್ಬೇಕು ಅಂತ. ಹ್ಮ್ ಹಾಗಾಗಿ ಇಲ್ಲಿ ಶರಣರು ಕಲ್ಲು ಬಡಿಗೆ ಹಿಡಿದು ಯಾಕೆ ಅವ್ರನ್ನ ಬೆನ್ನಟ್ಟಿರ್ಬಾರ್ದು, ಇವ್ರು ಯಾರು ಬಂದ್ರು ಅನಿಷ್ಟರು ನಮ್ಮ ಊರಿಗೆ ಅಂತ ಹೇಳ್ಬಿಟ್ಟು ಇಂಥ ವಿರೋಧ ಒಂದು, ಈ ವಿರೋಧದ ಒಂದು ಸೂಕ್ಷ್ಮ ದಾಖಲೆ ಇದು, ಯಾವುದು ವಚನ ಇದು. ಇನ್ನ ಶರಣರನ್ನ ತಿರುಕರನ್ಬೇಡ್ರಿ ಅನ್ನುವಂಥ ಒಂದು ವಚನ ಇದೆ, ಅದನ್ನೊಂದು ನಾವು ಗಮನಿಸಬಹುದು. ನೋಡಿ, ತಿರುಕರೆನ್ನದಿರಿ ಭೋ ಎನ್ನ ತಂದೆಗಳನ್ನು, ತಿರುಕರೆನ್ನದಿರಿ ಭೋ ಎನ್ನ ಬಂಧುಗಳನ್ನು, ತಿರುಕರೆನ್ನದಿರಿ ಭೋ ಎನ್ನ ದೇವರನು, ತಿರುಕರೆನ್ನದಿರಿ ಭೋ ಎನ್ನ ಒಡೆಯರನು, ದೇಹಿ ಎಂದಡೆ ನಾಸ್ತಿ ಎಂಬವರ ಬೇಹು ನೋಡ ಬಂದ ಕಾಣ ಕೂಡಲ ಸಂಗಮ ದೇವ. ಇದು ಹನ್ನೆರಡು ನೂರ ಆರನೆಯ ವಚನ ಇದು. ನೋಡಿ, ನಮ್ಮ ಭಕ್ತರನ್ನ ನೀವು ತಿರುಕರನ್ಬೇಡ್ರಿ. ಆ ಮೇಲೆ ಚರ್ಚಿಸಿದ ಸಾವಿರದ ಎಪ್ಪತ್ತನೇ ವಚನಕ್ಕೆ ಪೂರಕವಾಗಿ ಇದನ್ನು ಕೂಡ ನಾವು ಚಾರಿತ್ರಿಕ ಮಾಹಿತಿ ನೀಡತಕ್ಕಂಥ ವಚನ ಅಂತಲೇ ನಾವು ತಗೋಬೇಕಾಗ್ತದೆ. ಕಾರಣ, ಬಸವಣ್ಣನವರು ಶಿವಶರಣರಿಗೆ ತಿರುಕರು ಅಂತ ಕರಿಬೇಡ್ರಿ ಅಂತ ಜನರಲ್ಲಿ ವಿನಂತಿಸಿಕೊಳ್ತಾರೆ. ಬಹುಶಃ ತೀರಾ ಸಾಮಾನ್ಯರಲ್ಲಿ ಸಾಮಾನ್ಯರಾದ ಶಿವಭಕ್ತರನ್ನು ತಿರುಕರೆಂದು ಜನಸಾಧಾರಣರು ಅವತ್ತಿನ ಕಾಲಕ್ಕೆ ಹೀಗೆಳೆದಿರ್ಬೋದು ಅವರು, ಇವ್ರು ಯಾವ ಭಿಕ್ಷುಕರು ಜೋಗಿಗಳು ಬಂದವೆ ಅಂತ ಹೇಳ್ಬಿಟ್ಟು.
ಆ ಜನಸಾಧಾರಣ ಹೀಗಳಿದಿರಲು ಗೆಳೆಯದೇ ಇರಲಿಕ್ಕೆ ಸಾಧ್ಯವಿಲ್ಲ. ಕಾರಣ ಅಂಥವರನ್ನ ಕಂಡ್ರೆ ಅವರಿಗೆ ಭಯಭಕ್ತಿಯೇ ಹೆಚ್ಚು. ಆದರೆ ಶಿವಶರಣರನ್ನ ವಿರೋಧಿಸುವ ಒಂದು ಸುಸಂಸ್ಕೃತ ವರ್ಗ ಸಮಾಜದ ಮೇಲು ಸ್ತರದಲ್ಲಿರುವವರು, ಅದರಲ್ಲೂ ಶಿವಶರಣ ಸಂಪ್ರದಾಯ ವಿರೋಧಿಗಳಾದ ವೈದಿಕರು, ಸನಾತನ ಶೈವರು ಅವರನ್ನ ತಿರುಕರೆಂದು ಜರಿದು ಜಂಕಿಸಿರಬೇಕು. ಈಗ ಜನಸಾಮಾನ್ಯರ ಭಾವನೆ ಒಂದಿದ್ರೆ ಅವರಲ್ಲಿ ಭಯಭಕ್ತಿ ಬಂದಿರಬಹುದು, ಕೆಲವೊಮ್ಮೆ ಇವ್ರು ಯಾರೋ ಜೋಗಿಗಳು ಬಂದ್ರು ಅನ್ನೋ ಒಂದು ಒಂದು ಕಡೆ ಅವರಲ್ಲಿ ಇರಬಹುದು, ಅದು ಒಂದು ಒಂದು ವಿಚಾರ. ಆದರೆ ನಿರ್ದಿಷ್ಟವಾಗಿ ಇವ್ರ ಮೇಲೆ ಒಂದು ವಿರೋಧಿ ಮನಸ್ಸು ಯಾರಲ್ಲಿ ಹುಟ್ಟಿರ್ಬೋದು ಅಂತ ಹೇಳಿದ್ರೆ ಸನಾತನ ಶೈವರಲ್ಲಿ, ವೈದಿಕರಲ್ಲಿ, ಆ ಇವರಲ್ಲಿ ಹಂಡ್ರೆಡ್ ಪರ್ಸೆಂಟ್ ವಿರೋಧ ಹುಟ್ಟಿ ಇವರನ್ನ ತಿರುಕರು ಅಂತಲೇ ಅವರು ಜರಿದು ಚಂಕಿಸಿರ್ಲಿಕ್ಕೆ ಸಾಧ್ಯವಿದೆ. ಆದ್ರಿಂದ ಅಂಥವರಲ್ಲಿ ಬಸವಣ್ಣ ಏನಂತ ವಿನಂತಿ ಮಾಡ್ಕೊಂತಾರೆ, ತಿನ ತಿರುಕರೆನ್ನದಿಭೋ ಎನ್ನ ತಂದೆಗಳನ್ನು, ಆ ದೇಹಿಗಳಾದವರನ್ನು, ಅಂದ್ರೆ ಲೌಕಿಕರು, ಹಸಿವು ತೃಷೆಯುಳ್ಳವರು, ಐಂದ್ರಿಕ ಪ್ರಭಾವದಲ್ಲಿರುವವರು ಅಲ್ವಾ, ದೇಹಿ ಎಂದು ಕರೆದರೆ ನಾಸ್ತಿ ಅಂದ್ರೆ ಅಲ್ಲ ಎಂದು ನಿರಾಕರಿಸುತ್ತಾರಲ್ಲ, ಅಂಥವರನ್ನ ಪರೀಕ್ಷಿಸಲು, ಅಂಥವರ ಬೇಹು ನೋಡಲು, ಅಂದ್ರೆ ಒಂಥರ ಗೌಪ್ಯ ಸಂಚು ಸಂಚು ನೋಡ್ಲಿಕ್ಕೆ ಆ ತಿರುಕರೆಂಬಂತೆ ಭಿಕ್ಷುಕರೆಂಬರಂತೆ ಕಾಣುವ ಶಿವಭಕ್ತರ ಮಾರುವೇಷದಲ್ಲಿ ಸಾಕ್ಷಾತ್ ಶಿವನೇ ಬಂದಿದ್ದಾನೆ. ನೀವು ಲೌಕಿಕರು, ನಿಮ್ಮನ್ನೆಲ್ಲ ಪರೀಕ್ಷೆ ಮಾಡ್ಲಿಕ್ಕೆ ಶಿವ ಒಂಥರ ಬೇಹುಗಾರಿಕೆ ಮಾಡ್ತಕ್ಕಂಥವ್ರು, ಗುಪ್ತಾಚಾರ ದಳದವ್ರು ಇರ್ತಾರಲ್ಲ ಹಂಗೆ ಯಾವುದೋ ಒಂದು ವೇಷದಲ್ಲಿ ಬಂದ್ಬಿಟ್ಟನ ಶಿವ, ಅವನು ಭಿಕ್ಷುಕರ ವೇಷದಲ್ಲಿ ಬಂದದಾನೆ, ಆದ್ರಿಂದ ಅವ್ರನ್ನ ನೀವು ಭಿಕ್ಷುಕರು ಅಂತ ಕರಿಬೇಡ್ರಿ ಅಂತ, ಆದ್ದರಿಂದ ಅವರನ್ನ ನೀವು ತಿರುಕರು ಅಂತ ಕರಿಬೇಡ್ರಿ ಅಂತ. ನೋಡಿ, ಇಲ್ಲಿರುವ ಒಂದು ಚಾರಿತ್ರಿಕ ಸತ್ಯ ಏನಂತ ಹೇಳಿದ್ರೆ, ಶಿವಶರಣರು ತಮ್ಮ ವಿಭಿನ್ನ ವೇಷ ಅವತಾರಗಳಲ್ಲಿ ಊರೂರು ಭಿಕ್ಷಾಟನೆ ಮಾಡ್ತಾ ಇದ್ರು, ಭಕ್ತರ ಮನೆ ಮಠಗಳಿಗೆ ಬೇಡಿ ಕೊಡುತ್ತ ಅವರು ಹೋಗಿ ಭೇಟಿ ಕೊಡ್ತಾ ಇದ್ರು. ಇಂಥವರನ್ನ, ಇವರ ಸಂಪ್ರದಾಯವನ್ನ, ಪರಂಪರೆಯನ್ನ ವಿರೋಧಿಸ್ತಕ್ಕ ವಿರೋಧಿಸ್ತಕ್ಕಂಥವ್ರು ಇವರನ್ನ ಏನಂತ ಕರಿತಾ ಇದ್ರು? ತಿರುಕರು ಅಂತ ಇವರನ್ನ ಹೀಗಳಿತಾ ಇದ್ರು. ಇದಕ್ಕೆ ಬೆಂಬಲವಾಗಿ ಶಿವನು ಭಕ್ತರನ್ನ ಬಗೆ ಬಗೆಯ ರೀತಿಯಲ್ಲಿ ಪರೀಕ್ಷಿಸಲು ಮಾರುವೇಷದಲ್ಲಿ ಬರ್ತಾನೆ ಅನ್ನುವಂಥ ವಚನಗಳು, ಪುರಾತರ ಕೆಲವು ಪವಾಡಗಳನ್ನು ಕೂಡ ನಾವು ಆ ಇಲ್ಲಿ ಸ್ಮರಿಸಬೇಕಾಗ್ತದೆ. ಆ ಅಂಥ ವಚನಗಳು ಕೂಡ ಈ ಇದಕ್ಕೆ ಪೂರಕವಾಗಿ ನಿಲ್ತವೆ ಅಂತ. ಆಮೇಲೆ ಲಿಂಗ ಜಂಗಮ ಹುಸಿ ಎಂದು ಬಿಜ್ಜಳನವಾದ, ಇದು ಕೂಡ ಒಂದು ಚಾರಿತ್ರಿಕವಾದ ಸನ್ನಿವೇಶದ ಒಂದು ವಚನ ಇದು. ಅವನು ಲಿಂಗ ಜಂಗಮ ಇವೆಲ್ಲ ಹುಸಿ ಅಂತ ಬಿಜ್ಜ ಬಿಜ್ಜಳ. ಕಕ್ಷೆ ಕರಸ್ಥಲ ಉತ್ತಮಾಂಗ ಉರಸಜ್ಜೆ ಅಂಗಸೋಂಕು ಅಮಳೋಕ್ಯವೆಂಬುದ ನಾನು ಮನದಲ್ಲಿ ಅರಿಯದಂದು ಭಾವ ನಿರ್ಭಾವವೆಂಬುದನರಿದು ಆಯತ ಸ್ವಾಯತವ ಮಾಡಲ್ಕೆ ಬಂದ ಪದಾರ್ಥವು ಲಿಂಗ ಮುಖದಲ್ಲಿ ಅರ್ಪಿತವಾಗದೆಂದು ಜಂಗಮ ಮುಖದಲ್ಲಿ ಬಂದ ಪದಾರ್ಥವಲ್ಲದೆ ಅರ್ಪಿತವಾಗದೆಂದು ಆ ಜಂಗಮವನೆನ್ನ ಮನದಲ್ಲಿ ನೆನೆದುಕೊಂಡು ಆ ಜಂಗಮ ದಾಸೋಹಕ್ಕೆ ಎನ್ನ ಮನವು ವೇದ್ಯವಾದಲ್ಲಿ ಅಂಗದ ಮೇಲೆ ಲಿಂಗ ಉಳ್ಳುದೆಲ್ಲವೂ ಸಂಗಮನಾಥನೆಂದರಿದಲ್ಲಿ ಲಿಂಗವೂ ಹುಸಿ ಜಂಗಮವೂ ಹುಸಿ ಎಂದು ಪರವಾದಿ ಬಿಜ್ಜಳನು ಸಂವಾದಿಸುವಲ್ಲಿ ಅವರನ್ನು ಆದಿ ಗಣೇಶ್ವರನೆಂದರಿಯದೆ ತರ್ಕಿಸುವಲ್ಲಿ ಅವನೆನ್ನ ಭಕ್ತಿಗೆ ಒರೆಗಲ್ಲಾದಲ್ಲಿ ಆತನು ಭಕ್ತಿಯ ಪಥವಲ್ಲವೆಂಬುದ ನಾನಹುದೆಂಬುದ ಈ ಎರಡನ್ನೂ ನೀ ಸೂತ್ರಧಾರಿಯಾಗಿ ಆಡಿಸುವಲ್ಲಿ ಶಿವಭಕ್ತಿಯ ಮುಖ ಮುಸುಕು ತೆಗೆವಲ್ಲಿ ಮೂವತ್ತಾರು ಕೊಂಡೆಯವ ಪರಿಹರಿಸಿ ಎಂಬತ್ತೆಂಟು ಪವಾಡವ ಮೆರೆವಲ್ಲಿ ಮುನ್ನೂರ ಅರವತ್ತು ಸತ್ತ ಪ್ರಾಣವ ನೆತ್ತುವಲ್ಲಿ ಅಂದು ನೀನೇನಾಗಿರ್ದೆ ಹೇಳ ಕೂಡಲ ಸಂಗಮ ದೇವ ಅಂತ. ಇದು ಹನ್ನೊಂದು ನೂರ ಇಪ್ಪತ್ತೈದನೆಯ ವಚನ. ಈ ಮೇಲಿನ ವಚನ ಇದು ಶರಣ ಪ್ರತಿಪಾದಿತ ಲಿಂಗ ಜಂಗಮ ತತ್ವ ಕುರಿತಾದ ಬಸವಣ್ಣನವರ ಮತ್ತು ಬಿಜ್ಜಳನ ನಡುವಿನ ಒಂದು ಭಿನ್ನಾಭಿಪ್ರಾಯವನ್ನ ಸೂಚಿಸ್ತಕ್ಕಂಥ ಒಂದು ವಚನ ಇದು. ಲಿಂಗ ಜಂಗಮದ ಬಗ್ಗೆ ಬಿಜ್ಜಳನ ಅಭಿಪ್ರಾಯ ಏನು, ಬಸವಣ್ಣನ ಅಭಿಪ್ರಾಯ ಏನು, ಪರಸ್ಪರ ವಿರುದ್ಧವಾಗಿರ್ತಕ್ಕಂಥ ಅಭಿಪ್ರಾಯಗಳನ್ನ ಆ ಆ ಒಂದು ವೈಚಾರಿಕ ಸಂಘರ್ಷವನ್ನ ಪ್ರತಿನಿಧಿಸ್ತಕ್ಕಂಥ ಪ್ರತಿಬಿಂಬಿಸ್ತಕ್ಕಂಥ ಒಂದು ವಚನ ಇದು. ಆಯತ ಸ್ವಾಯತವ ಮಾಡಲಿಕ್ಕೆ ಬಂದ ಪದಾರ್ಥವು ಲಿಂಗ ಮುಖದಲ್ಲಿ ಅರ್ಪಿತವಾಗದೆಂದು, ಜಂಗಮ ಮುಖದಲ್ಲಿ ಬಂದ ಪದಾರ್ಥವಲ್ಲದೆ ಅರ್ಪಿತವಾಗದೆಂದು, ಅಂಗದ ಮೇಲೆ ಲಿಂಗವುಳ್ಳದ್ದೆಲ್ಲವೂ ಸಂಗಮನಾಥನೆಂದರಿದಲ್ಲಿ. ಇದಿಷ್ಟು ಬಸವಣ್ಣನವರ ವಾದ ಇದು. ಹಾ ಅಂಗದ ಮೇಲೆ ಲಿಂಗವುಳ್ಳದ್ದೆಲ್ಲವೂ ಸಂಗಮನಾಥ ಅದು. ಆ ಆಮೇಲೆ ಆಯತ ಸ್ವಾಯತವ ಮಾಡಲಿಕ್ಕೆ ಬಂದ ಪದಾರ್ಥವು ಲಿಂಗ ಮುಖದಲ್ಲಿ ಅರ್ಪಿತವಾಗದೆಂದು, ಜಂಗಮ ಮುಖದಲ್ಲಿ ಬಂದ ಪದಾರ್ಥವಲ್ಲದೆ ಬೇರೆ ಯಾವುದು ಅರ್ಪಿತ ಆಗುವುದಿಲ್ಲ. ಈ ಈ ವಿಚಾರ ಏನಿದೆಯಲ್ಲ ಇದು ಬಸವಣ್ಣನವರದು. ಇದಕ್ಕೆ ವಿರುದ್ಧವಾಗಿ ಬಿಜ್ಜಳನ ವಿಚಾರ ಏನಂದ್ರೆ ಲಿಂಗವೂ ಹುಸಿ ಜಂಗಮವೂ ಹುಸಿ. ಅವರನ್ನು ಅಂದ್ರೆ ಶಿವಶರಣರನ್ನು ಜಂಗಮರನ್ನು ಆದಿ ಗಣೇಶ್ವರನೆಂದರಿಯದೆ ತರ್ಕಿಸುವಲ್ಲಿ ಈ ಬಿಜ್ಜಳ ಹೀಗೆ ತರ್ಕಿಸ್ತಾನ ಅವನು, ಇವರೆಲ್ಲ ಇದೆಲ್ಲ ಹುಸಿ ಅಂತ ಹೇಳ್ತಾನ ಅವನು. ಬಸವಣ್ಣನವರು ಭಕ್ತಿಯನ್ನ ಒಂದು ಧರ್ಮಪಥ ಎಂದರೆ ಬಿಜ್ಜಳ ಅದನ್ನ ಅಲ್ಲ ಅಂತಾನೆ. ಆಗ ಬಸವಣ್ಣನವರ ಮೂಲಕವೇ ಆ ಶಿವನು ಮೂವತ್ತಾರು ಕೊಂಡೆಯವರ ಪರಿಹರಿಸಿದ, ಎಂಬತ್ತೆಂಟು ಪವಾಡವ ಮೆರೆದ, ಮುನ್ನೂರ ಅರವತ್ತು ಸತ್ತ ಪ್ರಾಣವನ್ನ ಎತ್ತಿಸಿದ. ಹೀಗೆ ತನ್ಮೂಲಕ ಮಹಿಮೆ ತೋರಿದ ದೇವರನ್ನ ಬಸವಣ್ಣನವರು ಅಂದು ನೀನಾ ನೀನೇನಾಗಿರ್ದೆ ಹೇಳ ಕೂಡಲ ಸಂಗಮ ದೇವ ಅಂತ ಅವರು ಪ್ರಶ್ನೆ ಮಾಡ್ತಾರೆ. ಹೀಗೆ ಈಗ ಇಲ್ಲಿ ನೋಡ್ರಿ, ಒಂದು ಈ ಬೇರೆ ವಚನಕಾರ ಪಂಡಿತರು ಏನೇನು ಕೆಲವು ಅಭಿಪ್ರಾಯಗಳು ಸೃಷ್ಟಿ ಮಾಡ್ತಾರೆ. ಏನಂದ್ರೆ ಆ ಬಸವಣ್ಣ ಪೌರಾಣಿಕ ಶಿವನನ್ನು ಒಪ್ಪಿರಲಿಲ್ಲ, ಶರಣರಲ್ಲಿ ಪೌರಾಣಿಕ ಶಿವನ ಬಗ್ಗೆ ಒಂದು ವೈರುಧ್ಯಾತ್ಮಕ ನಿಲುವಿದೆ. ನೋಡಿ, ಈ ತರದ ವಚನಗಳೆಲ್ಲವೂ ಕೂಡ ಬಸವಣ್ಣ ಶಿವನ ಕುರಿತಾದ ಪೌರಾಣಿಕ ಕಲ್ಪನೆಗಳನ್ನು ತನ್ನ ಕುರಿತಾಗಿ ಜನರು ಅವತ್ತೇನು ಪ- ಪವಾಡಗಳನ್ನ ಬಸವಣ್ಣ ಇಂತಿಂತವೆಲ್ಲ ಮಾಡಿದ ಅಂತ ಹೇಳಿ ಆ ಸೃಷ್ಟಿ ಮಾಡಿದ್ರಲ್ಲ, ಅವೆಲ್ಲವುಗಳನ್ನು ಬಸವಣ್ಣ ಒಪ್ಕೊಂಡಿದ್ದ ಅನ್ನೋದನ್ನೇ ಹೇಳ್ತವೆ ಎಲ್ಲ ವಚನಗಳು. ಅದರಿಂದ ನಾವು ಒಂದು ಏಕಮುಖಿಯಾದ ಚಿಂತನೆ ಮತ್ತು ವ್ಯಾಖ್ಯಾನವನ್ನ ಈ ಪೌರಾಣಿಕ ಕಲ್ಪನೆಯ ಬಗ್ಗೆ ಮತ್ತು ಪುರಾಣದ ಶಿವನ ಬಗ್ಗೆ ನಾವು ಮಾಡಲಿಕ್ಕೆ ಬರಲ್ಲ. ಆ, ಇದನ್ನ ನಮ್ಮ ಕೆಲವು ವಿದ್ವಾಂಸರು ಇದನ್ನ ಗಮನಿಸೋದೇ ಇಲ್ಲ ಅವರು. ಆ, ಇಷ್ಟು ಹೇಳ್ತಾ ಈ ಎರಡನೇ ವಿಡಿಯೋವನ್ನು ಮುಗಿಸೋಣ. ಮತ್ತೆ ಮುಂದೆ ಈ ವಿಚಾರ ಮುಂದುವರಿತೈತೆ. ನಮಸ್ಕಾರ.